ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವ್ರ ಬಾಯಿಗ್ ಮುಂದೆ ಸೂಳೆ ಮಗ ಇವರೆಲ್ಲ ಇವ್ರ ಸೌಜನ್ಯತೆ ಇವರು ಮೊನ್ನೆ ಎತ್ತಾಳ ಮುಂದೆ ಮಾತಾಡಿದ್ರೆ ಇವ್ರ ಸೌಜನ್ಯತೆ ತೋರಿಸ್ಕೊಡ್ತಾ ಇದು ಆರೋಪನಾಗಿ ಹೇಳ್ತಾರೆ ನೋಡ್ರಿ ಅವರಿಗೆ ಧರ್ಮ ಆಧಾರಿತವಾಗಿ ರಾಜಕಾರಣ ಮಾಡುವಂತ ದುಡ್ಡು ಯಾಕೆ ಒಂದು ಧರ್ಮದ ಮೇಲೆ ಇವರು ಆರೋಪ ಮಾಡಬಾರ್ದು ಯಾರು ಹೇಳಿದರು ಕಲಿಸಿದ ಧ್ವಜಾ ಹರಿದ್ದಾರೆ ಅಲ್ಲಿ ಅಧಿಕಾರಿಗಳಿದ್ದಾರೆ ಅಲ್ಲಿ ಪೊಲೀಸ್ ಇಲಾಖೆ ಇದೆ ಅದು ಕ್ರಮ ತಗೋತಾರೆ ಅದ್ರ ಬಿಟ್ಟು ಸರ್ಕಾರದ ಮೇಲೆ ಆರೋಪ ಮಾಡೋದು ಒಂದು ಧರ್ಮ ಯಾವುದೋ ಒಂದು ತಪ್ಪು ಮಾಡಿದ ತಕ್ಷಣ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡೋದು ಇದು ಎಷ್ಟು ಮಟ್ಟಿಗೆ ಸರಿ ಏನು ಹಾಗೇ ಇಲ್ವ ಇವರಿದ್ದಾಗ ಏನೇನು ಮಾಡಿದರು ಪಾಪ ನಮ್ಮ ಸಹ ಯಾವುದು ನಮ್ಮ ಭಾರತ ದೇಶದ ಒಂದು ಒಂದು ಸಮುದಾಯ ಅಲ್ವಾ ಅಲ್ಪಸಂಖ್ಯಾತರು ಯಾಕೆ ಸ್ವಾತಂತ್ರ್ಯದಲ್ಲಿ ಅವರು ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಹೋಗಿ ಆ ಇಂಡಿಯಾ ಗೇಟ್ ಮೇಲೆ ಹೆಸರು ಅಂತ ಹೇಳಿ ಫಸ್ಟ್ ಅವ್ರು ಬಿಜೆಪಿ ಅವರಿಗೆ ಎಷ್ಟು ಜನ ಯೋಧರು ಈ ದೇಶಕ್ಕಾಗಿ ಜೀವತ್ಯಾಗ ಮಾಡಿದಾರ ಅದರಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಯಾಕೆ ಇವತ್ ಬೇಡ ಇವರಿಗೆ ಈ ದೇಶವನ್ನು ಒಡೆಯುವಂತ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ನೇರವಾಗಿ ಯಾವುದೇ ವಿಷಯ ತೆಗೆದುಕೊಂಡ್ರೆ ಅದು ಅಲ್ಪಸಂಖ್ಯಾತರ ಟಾರ್ಗೆಟ್ ಅದು ಕಾಂಗ್ರೆಸ್ನವರು ಬೆಂಬಲ ಕಾಂಗ್ರೆಸ್ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ ಇವ್ರ ನಾಯಕರು ಸರಿನಾ ಈ ದೇಶ ಕಂಡ ಒಬ್ಬ ಅತ್ರಮ ಒಬ್ಬ ಏನು ಬೀರ ಧೀರ ಅಂತ ಅನಿಸಿಕೊಂಡಿರುವಂತ ಸನ್ಮಾನ್ಯ ಟಿಪ್ಪು ಸುಲ್ತಾನ್ ಅವರು ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವ್ರು ಬಾಯಿಗೆ ಮುಂದಾಗ ಸುಳೆ ಮಗ ಇವರೆಲ್ಲ ಇವ್ರ ಸೌಜನ್ಯತೆನಾನ್ನೆ ಯತ್ನಾಳ ಮಾತಾಡಿದ್ರು ಮಾತಾಡಿದಾರ ಇವ್ರ ಸೌಜನ್ಯತೆ ತೋರಿಸ್ಕೊಡ್ತಾ ಇದ್ದು ಯಾರಿಗೆ ಹುಟ್ಟಿ ಸುಳೆ ಮಗ ಅಂತ ಕೇಳ್ತಾರೆ ಇವ್ರು ಯಾರು ಹುಟ್ಟಿದ್ರು ಸುಳೆ ಹೆಂಗಾರ ಅಂತ ಪ್ರಶ್ನೆ ಹಾಕೊಳ್ಳಿ ಅವರು ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರು ಹುಟ್ಟ್ಯಾರೋ ಅಂತ ಬದ್ಲಾ ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಇವಾಗ ಯಾರಿಗೆ ಹುಟ್ಟಿರಂತಾರ್ಮೇಲೆ ಇವ್ರು ಯಾರಿಗೆ ಅಂತ ನನ್ನ ಪ್ರಶ್ನೆ ಇಲ್ಲ ಇವ್ರು ಯಾರು ಹುಟ್ಟಿದ್ದಾರೆ ಇವ್ರು ಭಾರತ ದೇಶದವ್ರು ಹುಟ್ಟಿದಾರೋ ಬೇರೆ ದೇಶದಾಗ ಹುಟ್ಟು ಅವ್ರು ಭಾರತ ದೇಶಕ್ಕಾಗಿ ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ ತ್ಯಾಗ ಮಾಡಿಲ್ಲ ಸುಮ್ಮನೆ ಮಾತಾಡಿದ್ರೆ ಧರ್ಮದ ಆಧಾರದ ಮೇಲೆ ಯಾವುದೇ ಒಂದು ವಿಷಯ ಸಂಬಂಧ ಇಲ್ಲ ಸುಬ್ಬ ಅದಕ್ಕೆ ಇವೆಲ್ಲ ಬಿಡಬೇಕು ಭಾರತೀಯ ಜನತಾ ಪಕ್ಷ ಭಾರತ ದೇಶದಲ್ಲಿದ್ದೀವಿ ಭಾರತದ ದೇಶದ ತತ್ವ ಸಿದ್ಧಾಂತ ಏನು ಪ್ರಜಾಪ್ರಭುತ್ವ ಅಂದ್ರೆ ಏನು ಜಾತ್ಯಾತೀತ ಅಂದ್ರೆ ಏನು ಇವತ್ತು ಇವರು ಕೂಡ ಪವಿತ್ರವಾದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರಲ್ಲ ಆ ಸಂವಿಧಾನದ ಮೇಲೆ ಗೌರವ ಇದೆ ಇವರಿಗೆ ಇದ್ರೆ ಮುಚ್ಕೊಂಡಿರ್ಬೇಕು ಅನ್ನೋ ಮಾತ್ರ